ಗುಂಡಿನ ದಾಳಿ, ಬಾಂಬ್ ಸ್ಫೋಟ ಶಬ್ದ. ಇಂತಹ ಶಬ್ದ ಕೇಳಿ ಬಾಗಲಕೋಟೆ ಜಿಲ್ಲಾಡಳಿತ ಭವನದಲ್ಲಿ ಕೆಲ ಸಮಯ ಆತಂಕ. ಪೊಲೀಸ್ ಇಲಾಖೆಯಿಂದ ಕಾರ್ಯಾಚರಣೆ. ಇಂತಹ ಸನ್ನಿವೇಶ ಜಿಲ್ಲಾಡಳಿತ ಭವನದಲ್ಲಿ ಕಂಡುಬಂದಿತು. ಯುದ್ಧದಂತಹ ಸನ್ನಿವೇಶ ಹಾಗೂ ತುರ್ತು ಪರಿಸ್ಥಿತಿ ಸಂದರ್ಭಗಳಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಏನೆಲ್ಲ ಮಾಡಬೇಕು ಎಂದು ನಾಗರಿಕ ಸುರಕ್ಷತಾ ಅಣುಕು ಕಾರ್ಯಾಚರಣೆ ನಡೆಸಲಾಯಿತು. ವಿವಿಧೆಡೆ ಸ್ಫೋಟಗೊಂಡ ಡಮ್ಮಿ ಬುಲೆಟ್ಗಳ ಸದ್ದು ಕೇಳಿದ ತಕ್ಷಣ ಆಡಳಿತ ಭವನದಲ್ಲಿರುವ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಗಾಬರಿಗೊಂಡು ಓಡುತ್ತಿರುವುದು. ಉಗ್ರಗಾಮಿಗಳು ಆಡಳಿತ ಭವನ ಪ್ರವೇಶ ಮಾಡಿರುವ ಮಾಹಿತಿಯನ್ನ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಸಂದೇಶ ರವಾನೆಯಾಯಿತು. ಆ ವೇಳೆಗಾಗಲೇ ಬಾಂಬ್ ಸ್ಫೋಟಗೊಂಡು ಹಲವು ವ್ಯಕ್ತಿಗಳು ಮೃತಪಟ್ಟಿರುವ ಸನ್ನಿವೇಶ ಉಂಟು ಮಾಡಲಾಯಿತು. ಈ ವೇಳೆ ರಕ್ಷಣಾ ಕಾರ್ಯ ವಿಳಂಬವಿಲ್ಲದೆ ನಡೆಯಿತು. ಕಾರ್ಯಾಚರಣೆಗೆ ಪೊಲೀಸ್, ಅಗ್ನಿಶಾಮಕ ದಳ, ಗೃಹ ರಕ್ಷಕ ದಳ, ಸಂಚಾರಿ ಪೊಲೀಸ್, ಎನ್ಸಿಸಿ ಕಮಾಂಡ್ ತಂಡ ಧಾವಿಸಿ ರಕ್ಷಣಾ ಕಾರ್ಯ ಆರಂಭಿಸಿದರು. ಆರೋಗ್ಯ ಇಲಾಖೆಯ ಆಂಬ್ಯುಲೆನ್ಸ್ ಸ್ಥಳಕ್ಕೆ ಆಗಮಿಸುತ್ತಿದ್ದಂತೆ ಗಾಯಾಳುಗಳನ್ನು ರಕ್ಷಣೆ ಮಾಡಿದರು. ಆಡಳಿತ ಭವನದಲ್ಲಿ ರಕ್ಷಣೆ ತಂಡ ಸುತ್ತುವರೆದಿರುವ ಸನ್ನಿವೇಶ. ಭವನದಲ್ಲಿ ಅಡಗಿಕೊಂಡಿರುವ ಉಗ್ರರನ್ನ ಸದೆಬಡಿದು ಜನರನ್ನ ರಕ್ಷಿಸುವ ಅಣುಕು ಪ್ರಾತ್ಯಕ್ಷಿಕೆಯ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು. ತುರ್ತು ಪರಿಸ್ಥಿತಿಯಲ್ಲಿ ಸೈರನ್ಗಳು ಮೊಳಗಿಸುವ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಸೈರನ್ ಮೊಳಗಿದಾಗ ನಾಗರಿಕರು ಹೇಗೆ ಪ್ರತಿಕ್ರಿಯಿಸಬೇಕು, ಬಾಂಬ್ ಸ್ಫೋಟವಾದರೆ ಏನು ಮಾಡಬೇಕು, ಅವಶೇಷಗಳಡಿ ಸಿಲುಕಿರುವವರನ್ನ ಹೇಗೆ ರಕ್ಷಿಸಬೇಕು, ವೈದ್ಯಕೀಯ ತುರ್ತು ಸೇವೆಗಳನ್ನು ಒದಗಿಸುವುದು ಹೇಗೆ ಎಂಬುದನ್ನು ಅಣುಕು ಪ್ರದರ್ಶನದ ಮೂಲಕ ತಿಳಿಸಿಕೊಡಲಾಯಿತು.
ಎಷ್ಟು ಸಾಧ್ಯ ಆಗುತ್ತೋ ಎಲ್ಲ ಪ್ರದೇಶದಿಂದನೂ ಅವ್ರನ್ನ ದೂರದಿಂದ ಎವಕ್ಯೂಟ್ ಮಾಡ್ತಕ್ಕಂಥದ್ದು ಆಗ್ಬೇಕು. ನೆಕ್ಸ್ಟ್ ಟೈಮ್ ನಾವೇನು ಬಾದಾಮಿಯಲ್ಲಿ ಮಾಡ್ತೀವಿ, ದಯವಿಟ್ಟು ಸೀರಿಯಸ್ನೆಸ್ಸಿಂದ ಇರಬೇಕು ಎಲ್ಲರೂ ಕೂಡ. ಯಾರು ಕೂಡ ಮೊಬೈಲಲ್ಲಿ ಇರ್ತಕ್ಕಂಥದ್ದು ಮತ್ತು ವಿಡಿಯೋ ಮಾಡ್ತಕ್ಕಂಥದ್ದು ದಯವಿಟ್ಟು ಮಾಡಬೇಡಿ. ಮತ್ತು ನಿಮಗೇನು ನಾವು ಮುಂಚೆನೇ ಬ್ರೀಫಿಂಗ್ ಮಾಡಿ ತಮ್ಮ ತಮ್ಮ ಕೆಲಸಗಳನ್ನು ಹೇಳಿದ್ದೀವಿ, ಸೊ ಅದನ್ನು ದಯವಿಟ್ಟು ಮಾಡ್ತಕ್ಕಂಥದ್ದು ಆಗ್ಬೇಕು.
ನಮ್ದೇನು ಫೈರ್ ಸರ್ವಿಸಸ್ ಇಂದ ಏನು ಇಂಜೂರ್ಡ್ನ ಎವಕೇಶನ್ ಮಾಡ್ತಾ ಇದ್ವಿ, ಸೊ ಹೈಟಿಂದ ಮಾಡ್ತೀವಿ ನಾವು, ಅದನ್ನು ಪಕ್ಕಾ ಮಾಡ್ತಕ್ಕಂಥದ್ದು ಆಗ್ಬೇಕು. ಹೇಗೆ ನಾಟು ಕಟ್ತಕ್ಕಂಥದ್ದಾಗಲಿ, ಹೆಗಲ ಮೇಲೆ ನಮ್ಮದು ತಗೊಂಡು ಬರ್ತಕ್ಕಂಥದ್ದಾಗಲಿ, ಸೊ ತಾವೆಲ್ಲದನ್ನು ಕೂಡ ಅದನ್ನು ಸಾರ್ವಜನಿಕರಿಗೆ ಹೇಳ್ಕೊಡ್ತಕ್ಕಂಥದ್ದು ಆಗ್ಬೇಕು. ಸರ್, ಅವರೇ ಮೊದಲೇ ಭಯ ಬಿದ್ದು ಬಿಟ್ಟಿರ್ತಾರೆ. ಆ ಥರ ಯಾವ ಥರ ಅವರಿಗೆ ಕಾನ್ಫಿಡೆಂಟ್ ಆಗಿ ಎದಲಾರ್ದಂಗೆ ಇರ್ತಕ್ಕಂಥದ್ದನ್ನು ಮುಂಚೆನೇ ಅಲ್ಲಿ ಇರ್ತಕ್ಕಂಥವ್ರಿಗೆ ಬ್ರೀಫಿಂಗ್ ಮಾಡ್ತಕ್ಕಂಥದ್ದನ್ನು ಕೂಡ ಆಗ್ಬೇಕು. ಒಟ್ಟಾರೆಯಾಗಿ ಇದು ಯಶಸ್ವಿ ನಾವು ಮಾಕ್ ಡ್ರಿಲ್ಲು ಮಾಡಿದ್ದೀವಿ. ಎರಡು ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದ ಸೂಚನೆ ಮೇರೆಗೆ ಮಾಕ್ ಡ್ರಿಲ್ಲು ಮಾಡಿದ್ವಿ. ಮುಂಬರುವ ದಿನತಕ್ಕಂಥದ್ದಲ್ಲಿ ಮೋಸ್ಟ್ಲಿ ನಾಳೆ ಅಥವಾ ನಾಡಿದ್ದು ನಾವು ಬದಾಮಿಯಲ್ಲಿ ಮಾಡ್ತಕ್ಕಂಥದ್ದು. ಎಲ್ಲಿ ಟೂರಿಸ್ಟು ಜಾಸ್ತಿ ಬರ್ತಾ ಇದ್ದಾರೆ ಮತ್ತು ಎಲ್ಲಿ ದೇವಸ್ಥಾನಗಳಲ್ಲಿ ಜಾಸ್ತಿ ಗ್ಯಾದರಿಂಗ್ ಇರ್ತಾ, ಸೊ ಅಂತಲ್ಲಿ ಆದಾಗ ಏನು ಮಾಡ್ತಕ್ಕಂಥದ್ದು, ಮತ್ತು ಆಲ್ಮಟ್ಟಿ ಡ್ಯಾಮ್ದಲ್ಲಿ ಕೂಡ, ಮತ್ತು ಇನ್ನು ಜಮಖಂಡಿ ಅಥವಾ ಮುಧೋಳದಲ್ಲಿ ಒಂದು ನಾವು ಮಾಕ್ ಡ್ರಿಲ್ಲನ್ನು ಮಾಡ್ತಕ್ಕಂಥದ್ದೈತೆ.
ಜಿಲ್ಲಾಡಳಿತ ಭವನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂದರ್ಭದಲ್ಲಿಯೇ ಅಣುಕು ಪ್ರದರ್ಶನ ನಡೆಸಲಾಯಿತು. ದಾಳಿ ನಡೆದ ಸಂದರ್ಭದಲ್ಲಿ ಆಡಳಿತ ಭವನದಲ್ಲಿರುವ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಸುರಕ್ಷಿತವಾಗಿ ಹೊರಗೆ ಕರೆದುಕೊಂಡು ಹೋಗುವ ದೃಶ್ಯ, ನಂತರ ಅಲ್ಲಿನ ಕಾರ್ಯಾಚರಣೆ ಸನ್ನಿವೇಶಗಳನ್ನು ಕುತೂಹಲದಿಂದ ವೀಕ್ಷಣೆ ಮಾಡಿದರು. ಅಣುಕು ಪ್ರದರ್ಶನದಲ್ಲಿ ಪೊಲೀಸ್, ಗೃಹ ರಕ್ಷಕ ದಳ, ಅಗ್ನಿಶಾಮಕ ದಳ, ಬಾಂಬ್ ನಿಷ್ಕ್ರಿಯ ದಳ, ಶ್ವಾನಗಳ ತಂಡ, ಸಂಚಾರಿ ಪೊಲೀಸ್, ಎನ್ಸಿಸಿ ಕಮಾಂಡರ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಸೇರಿ 300ಕ್ಕೂ ಹೆಚ್ಚು ಜನ ಪಾಲ್ಗೊಂಡಿದ್ದರು.
ಹೆಲ್ತ್ ಡಿಪಾರ್ಟ್ಮೆಂಟ್ ಮತ್ತು ಎಲ್ಲ NCC ಎಲ್ಲ ಇಲಾಖೆ ಸೇರಿ how to responded ಇವತ್ತು ಆ ಪ್ರಕಾರ ಚೆನ್ನಾಗಿ ಪ್ರದರ್ಶನ ಆಗಿದೆ. ಸೊ ಇಂದಿನ ಅಟ್ಲೀಸ್ಟ್ ಇದು ಆದಮೇಲೆ ಇವನ್ SP ಮತ್ತು DC ಅವರು ಇಂಥ ಯಾವುದಾದ್ರು ಲೋಪದೋಷ ಆದರೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ, they have to debrief it once again. ಸ್ವಲ್ಪ ಇದು ನಾವು ಯೋಚನೆ ಮಾಡಬೇಕಂತೆ, ಏನಾದರೂ ಈ ಮಿಸ್ಟೇಕ್ ಆಗಿದೆ, ಡಿಲೇ ಆಗಿದೆ, ಅದು ಹೇಗೆ ಸುಧಾರಣೆ ಮಾಡಬೇಕಂತೆ.
ಇಂಪ್ರೂವೈಸ್ ಮಾಡಿ
So it's good lesson for ಸಿಬ್ಬಂದಿಗಳಿಗೆ ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ, how to respond quickly ಇಂಥ ಯಾವುದೋ ಸನ್ನಿವೇಶ ಬಂದಾಗ. ಸೊ I think ಇದು ಒಳ್ಳೆ ಕಾರ್ಯಕ್ರಮ ಇದೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ನಿರ್ದೇಶನ ಆಗಿದೆ. ಇನ್ನೂ ಸ್ವಲ್ಪ ಸಾರ್ವಜನಿಕರು ಇದರಲ್ಲಿ ಇನ್ನೂ ಹೆಚ್ಚಾಗಿ ಇದು ಆಡಿಟ್ ಅದು ಅದೇ ಹೇಳ್ತೀವಿ.
ಇದೊಂದು ಆಡಿಟ್ ಮಾಡ್ತೀವಿ ಸರ್ ಇದನ್ನ. ಈ ಸನ್ನಿವೇಶವನ್ನು ಕೂಡ ಆಡಿಟ್ ಮಾಡಿ ಅದನ್ನ ಇಂಪ್ರೂವೈಸ್ ಮಾಡ್ತೀವಿ.
ಸೊ ಇನ್ನೂ ಸ್ವಲ್ಪ ನಮಗೆ ಸಾರ್ವಜನಿಕರು ಇದರಲ್ಲಿ ಇಂಥ ಯಾವ್ದು ಪ್ರಸಂಗ ಬಂದಾಗ ಅವರು ನಮಗೆ ಸಹಕಾರ ಕೊಡಬೇಕಂತ ಅಷ್ಟು ನಾನು ವಿನಂತಿ ಮಾಡ್ತೀನಿ.
ಇದು ಒಂದು ರೀತಿ ಎರಡು ಜನಕ್ಕೂ ನಮಗೆ ನಮ್ಮ ಸಿದ್ಧತೆ ಈಗ ಎಷ್ಟು ಲ್ಯಾಪ್ಸಸ್ ಆಗಿದೆ ಅಥವಾ ನಾವು ಎಲ್ಲಿ ಇನ್ನೂ ಚೆನ್ನಾಗಿ ಸ್ಪಂದಿಸ್ಬೋದಾಗಿತ್ತು, ಟೈಮ್ ಆಯಿತು, ಇನ್ಸ್ಟ್ರೂಮೆಂಟ್ ಆಯಿತು, ಅಥವಾ ಯಾವ ಇನ್ಸ್ಟ್ರೂಮೆಂಟ್ ನಮ್ಮಲ್ಲಿ ಇಲ್ಲ, ಅಥವಾ ಯಾವುದು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಇದೆಲ್ಲದಕ್ಕೂ ಒಂದು ಟೆಸ್ಟ್ ಪೈಲಟ್ ಪ್ರಾಜೆಕ್ಟ್ ಮಾಡ್ತಾರಲ್ವ, ಯಾವುದೇ ಹಾಗೆ ಒಂದು ನಮಗೆಲ್ರಿಗೂ ಕೂಡ ಇಡೀ ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ಪಬ್ಲಿಕ್ ಆಯಿತು, ನಮ್ಗಳಿಗಾಯಿತು, ನಮ್ಮ ಇನ್ಸ್ಟ್ರೂಮೆಂಟ್ ಎಷ್ಟೋ ವರ್ಷಗಳು ಕೆಲಸ ಮಾಡಿರೋದಿಲ್ಲ, ಅದೀಗ ಕೆಲಸ ಮಾಡ್ತಿದ್ಯಾ ಇಲ್ವಾ, ನಾವು ಯಾಂತ್ರಿಕವಾಗಿ ಮಾಡೋದಕ್ಕಿಂತ ಈ ಥರ ಪ್ರಾತ್ಯಕ್ಷಿಕೆಗಳ ಮೂಲಕ ಮಾಡಿದಾಗ ಅದನ್ನು ಉಪಯೋಗಿಸೋರಿಗೆ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮಾಡೋದು, ಈ ಥರ ಒಂದು ಕಾರ್ಯಕ್ರಮ ಯಶಸ್ವಿ ಆಯಿತು ಅಂತ ನಾನು ಹೇಳ್ಬೋದು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಇದೊಂದೇ ಅಲ್ಲ, ಮುಂದಿನ ದಿನಗಳಲ್ಲಿ ನಾಲ್ಕೈದು ಕಡೆ ನಾವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ವಿ. ಬೇರೆ ಬೇರೆ, ಈಗ ಒಂದು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಆಯಿತು, ಕೈಗಾರಿಕಾ ಪ್ರದೇಶ ಆಯಿತು, ಸಾರ್ವಜನಿಕರು ಹೆಚ್ಚು ಸೇರುವ ಸ್ಥಳಗಳಲ್ಲಿ ಆಯಿತು, ಇಂಥಲ್ಲಿ ಮಾಡ್ತಾ ಇದ್ದೀವಿ. ಒಟ್ಟಾರೆ ಯಾವುದೇ ರೀತಿಯ ಒಂದು ಕೊರತೆ ಆಗಲಾರ್ದಂಗೆ ನಮ್ಮ ಕೊರತೆಗಳಿದ್ರಲ್ಲಿ ತಕ್ಷಣ ಅದನ್ನು ಸರಿಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯದ ಸೂಚನೆಗಳನ್ನು ಅನುಸರಿಸಿ ಕಾರ್ಯೋನ್ಮುಖರಾಗಕ್ಕೆ ಹೋಲ್ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ನು ಸನ್ನದ್ಧಾಗಿದೆ ಅಂತ ಸಾರ್ವಜನಿಕರಿಗೆ ತಿಳಿಸೋದು ಮುಖ್ಯ ಉದ್ದೇಶ.
ಈ ವೇಳೆಯಲ್ಲಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಮೊಹಮ್ಮದ್ ಮೊಹಸಿನ್, ಜಿಲ್ಲಾಧಿಕಾರಿ ಜಾನಕಿ ಕೆಎಂ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ, ಜಿಲ್ಲಾ ಪಂಚಾಯತ್ನ ಸಿಇಒ ಶಶಿಧರ್ ಕುರೇರ್, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರಸನ್ನ ದೇಸಾಯಿ, ಮಹಾಂತೇಶ್ವರ ಜಿದ್ದಿ ಸೇರಿದಂತೆ ವಿವಿಧ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗಿಯಾಗಿದ್ದರು. TV 10 News, Bagalkote. ಒಳ ಮೀಸಲಾತಿ ಜಾರಿಗೆ ಸಂಬಂಧಿಸಿದಂತೆ ಪರಿಶಿಷ್ಟ ಜಾತಿಯ ಜನಗಣತಿ ಮಾಡಲಾಗುತ್ತಿದ್ದು, ಸಮೀಕ್ಷೆಗೆ ಹೆಚ್ಚಿನ ಸಿಬ್ಬಂದಿ ನಿಯೋಜಿಸಬೇಕು ಎಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷದ ರಾಜ್ಯ ಉಪಾಧ್ಯಕ್ಷ ವೈಸಿ ಕಾಂಬಳೆ ಸರ್ಕಾರವನ್ನು ಒತ್ತಾಯಿಸಿದರು. ನವನಗರದ ಪತ್ರಿಕಾಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಎಸ್ಸಿ ಕಾಲೋನಿಗಳಿದ್ದಲ್ಲಿ ಗಣತಿಗೆ ಸಿಬ್ಬಂದಿ ಹೆಚ್ಚಿಗೆ ನೀಡಲು ಸರ್ಕಾರ ಆದ್ಯತೆ ನೀಡಬೇಕು ಎಂದರು. ಸಮೀಕ್ಷೆಯ ಸಂದರ್ಭದಲ್ಲಿ ಸುಳ್ಳು ಹೇಳಿ ಕೆಲವರು ಎಸ್ಸಿ ಎಂದು ನಮೂದು ಮಾಡುತ್ತಿದ್ದು, ಇದರ ಬಗ್ಗೆ ಅಧಿಕಾರಿಗಳು ಗಮನಹರಿಸಬೇಕು, ಸಮೀಕ್ಷೆ ದಿನಾಂಕ ಹೆಚ್ಚಿಸಬೇಕು ಎಂದರು. ಸಮೀಕ್ಷೆಯ ಸಂದರ್ಭದಲ್ಲಿ ಪದೇ ಪದೇ ಸರ್ವರ್ ಕೈಕೊಡುತ್ತಿದ್ದು, ಇದರ ಬಗ್ಗೆ ಸರ್ಕಾರ ಒತ್ತು ಕೊಡಬೇಕು, ಹೆಚ್ಚಿನ ಮುತುವರ್ಜಿ ವಹಿಸಿ ಸರಿಪಡಿಸುವ ಕೆಲಸ ಮಾಡಬೇಕು ಎಂದು ಆಗ್ರಹಿಸಿದರು. ಸಂವಿಧಾನದ ಅನ್ವಯ ಸೌಲಭ್ಯ ಪಡೆದುಕೊಳ್ಳಲು ಮೀಸಲಾತಿ ಅವಶ್ಯವಿದ್ದು, ಸಮೀಕ್ಷೆಗೆ ಅಧಿಕಾರಿಗಳು ಬಂದಾಗ ಜಾತಿಯ ಬಗ್ಗೆ ಸರಿಯಾಗಿ ಮಾಹಿತಿ ನೀಡಬೇಕು ಎಂದರು. ಗುರುಶಾಂತಪ್ಪ ಮುದಿನಕರ್, ಮಂಜುನಾಥ ನಡುವಿನಮನಿ, ಅಶೋಕ್ ರಾಜಾಪುರ್, ಶಂಕರ್ ಚಂದಾವರಿ, ನಾಗೇಶ್ ಚಂದಾವರಿ ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.
ಆದಿ ದ್ರಾವಿಡ, ಆದಿ ಕರ್ನಾಟಕ ಮತ್ತು ಆದಿ ಆಂಧ್ರ ಅನ್ನುವಂಥವು ಅದು ಪ್ರತ್ಯೇಕ ಜಾತಿ ಅಲ್ಲ, ಅದು ಜಾತಿಗಳ ಗುಂಪು ಆಗಿರೋದ್ರಿಂದ ಸರ್ಕಾರದಲ್ಲಿ ಈ ಅಂಕಿಗಳನ್ನು ನಿರ್ದಿಷ್ಟವಾಗಿ ಇದೇ ಜಾತಿಗೆ ಸಂಬಂಧಪಟ್ಟವರು ಅನ್ನುವ ಒಂದು ತೀರ್ಮಾನಕ್ಕೆ ಬರದೆ ಅದನ್ನು ಪ್ರತ್ಯೇಕವಾಗಿ ಮತ್ತೆ ಸಮೀಕ್ಷೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರಿಂದ, ಅಲ್ಲಿ ಗೊಂದಲ ಇರೋದ್ರಿಂದ ಪರಿಶಿಷ್ಟ ಜಾತಿ ಅಂದ್ರೂ ಒಂದೇ, ಆದಿ ಆಂಧ್ರ ಅಂದ್ರೂ ಒಂದೇ, ಆದಿ ಕರ್ನಾಟಕ ಅಂದ್ರೂ ಒಂದೇ, ಆದಿ ದ್ರಾವಿಡ ಅಂದ್ರೂ ಒಂದೇ, ಅದು ಜಾತಿಗಳ ಗುಂಪಾಗಿರೋದ್ರಿಂದ ಅದರ ಪ್ರತ್ಯೇಕವಾಗಿರ್ತಕ್ಕಂಥ ಉಪಜಾತಿ, ಅದು ಮಾದಿಗನೇ ಆಗಿರಲಿ ಅಥವಾ ಹೊಲೇನೇ ಆಗಿರಲಿ ಅಥವಾ ಇನ್ನೊಂದು ಯಾವುದೇ ಜಾತಿ ಆಗಿದ್ರೂ ಕೂಡ ಈ ಗುಂಪಲ್ಲಿ ಸೇರಿಕೊಂಡಿದ್ರೆ ಅವ್ರು ಪ್ರತ್ಯೇಕವಾಗಿರ್ತಕ್ಕಂಥ ಮೂಲ ಜಾತಿಯನ್ನು ನಮೂದು ಮಾಡಬೇಕನ್ನುವಂಥದ್ದು ಈ ಒಂದು ಸಮೀಕ್ಷೆಯ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ. 23ರವರೆಗೂ ಕೂಡ ಆನ್ಲೈನ್ನಲ್ಲಿ ಸ್ವಯಂ ದೃಢೀಕರಣವನ್ನು ತಾವೇ ಘೋಷಣೆ ಮಾಡ್ಕೊಳ್ಬೋದು ಅನ್ನುವಂಥದ್ದು ಮೂರು ಹಂತದ ವ್ಯವಸ್ಥೆ ಆಗಿರೋದ್ರಿಂದ ಇದು ಸಮಯಾವಕಾಶವನ್ನು ಕೂಡ ಸರ್ಕಾರ ಇನ್ನಷ್ಟು ಹೆಚ್ಚು ಮಾಡಬೇಕು ಅನ್ನುವಂಥ ಒತ್ತಾಯ ಮಾಡ್ತಾ ಇದೆ. ಈಗೇನು ಸಮಯಾವಕಾಶ ನಿಗದಿ ಮಾಡಿದೆ, ಆ ನಿಗದಿತ ಅವಧಿ ಒಳಗ ಈ ಸರ್ವರ್ ಸಮಸ್ಯೆ ಇದ್ದು ಮತ್ತು ಗಣತಿಗೆ ಸಾಕಷ್ಟು ಪ್ರಶ್ನಾವಳಿಗಳಿದ್ದು, ಗಣತಿಯ ಸಂದರ್ಭದಲ್ಲಿ ಜನಗಣತಿ ಅಧಿಕಾರಿ ಅಥವಾ ಶಿಕ್ಷಕರು ಯಾರು ನೇಮಕ ಆಗಿದಾರ ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಸರಿಯಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ಸಮಯಾವಕಾಶದ ತೊಂದರೆ ಆಗಿರೋದ್ರಿಂದ ಅಲ್ಲಿ ಇನ್ನಷ್ಟು ಹೆಚ್ಚಿನ ಸಿಬ್ಬಂದಿ ಜೊತೆಗೆ ಈ ದಿನಗಳನ್ನು ಕೂಡ ಹೆಚ್ಚಿಗೆ ಕೊಡಬೇಕು ಅನ್ನುವಂಥದ್ದು ನಮ್ಮದು ಒತ್ತಾಯ ಇದೆ ಸರ್ಕಾರಕ್ಕೆ. ಅದರ ಜೊತೆಗೆ ಏನಪ್ಪ ಅಂತಂದ್ರೆ ಗಣತಿ ಭಾಳ ನಮ್ಗೆ ನಿಖರವಾದಂಥ ಅಂಕಿ ಸಂಖ್ಯೆ ನಿಗದಿತ ಅವಧಿಯೊಳಗೆ ನಮ್ಗೆ ಸಿಗದೇ ಇದ್ರೆ ಮತ್ತೆ ಸರ್ಕಾರ ಏನಾದರೂ ಮತ್ತೆ ನೆಪ ಹೇಳ್ಕೊಂಡು ಈ ಒಳ ಮೀಸಲಾತಿ ಜಾರಿಗೆ ಮತ್ತೆ ಮುಂದೂಡ್ತಕ್ಕಂಥ ತಂತ್ರ ಆಗಬಾರ್ದು ಅನ್ನೋದಕ್ಕೆ ಈಗೇ ನಾವು ಅದನ್ನು ಒತ್ತಾಯ ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ.
ಬಾಗಲಕೋಟೆಯ ನಗರದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಆರಂಭಿಸಬೇಕು ಎಂಬುದು ನನ್ನ ಹಲವು ವರ್ಷಗಳ ಕನಸಾಗಿದೆ. ಅದು ಈಗ ಈಡೇರಿಸುವಂಥ ಕಾಲ ಬಂದಿದೆ. ಶೀಘ್ರವೇ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಡಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆರಂಭಿಸಲಾಗುವುದು ಎಂದು ಬಿಟಿಡಿಎ ಅಧ್ಯಕ್ಷರೂ ಆಗಿರುವಂಥ ಶಾಸಕ ಎಚ್ ವೈ ಮೇಟಿ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನಗರದ ಮಳ್ಳಿಗೇರಿ ವಾಣಿಜ್ಯ ಮಳಿಗೆ ಬಳಿ ಬಾಗಲಕೋಟೆಯ ಬಿಳಿನಗರಿ ರಂಗನಬೆಟ್ಟು ರಾಜ್ಯ ಹೆದ್ದಾರಿ ನಂಬರ್ 57ರ ಬಾಗಲಕೋಟೆ ಹಾಗೂ ನೇರಲ್ಕೆರೆ ಮಾರ್ಗದ 7.73 ಕಿಲೋಮೀಟರ್ ಹೆದ್ದಾರಿಯನ್ನು ಸುಮಾರು 20 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸುವ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರಾಗಿರುವಂತಹ ಪ್ರಕಾಶ್ ತಪ್ಸೆಟ್ಟಿ, ನಾಗರಾಜ್ ಹದ್ಲಿ ಸೇರಿದಂತೆ ಇತರ ಮುಖಂಡರು ಉಪಸ್ಥಿತರಿದ್ದರು.
ಅವರು ಕನಸು ಕಂಡಿದ್ದಾರೆ. ಒಂದು ಈ ರಸ್ತೆ 20 ಕೋಟಿ ರೂಪಾಯಿದು, ಇನ್ನೊಂದು ಅಚನೂರು ಕ್ರಾಸ್ನಿಂದ ಆಲಮಟ್ಟಿವರೆಗೆ ರಸ್ತೆ ಅಭಿವೃದ್ಧಿಪಡಿಸೋದು, ಅದು ಟೆಂಡರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಬಾಗಲಕೋಟೆ ನವನಗರದಲ್ಲಿ ಅಂದರೆ ಮೂರನೇ ಯೂನಿಟ್ದಲ್ಲಿ ಸುಮಾರು 200 ಎಕರೆ ವ್ಯಾಪಾರಸ್ಥರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಚೇಂಜ್ ಆಫ್ ಲ್ಯಾಂಡ್ ಯೂಸ್, ಈಗೇನು ರೆಸಿಡೆನ್ಷಿಯಲ್ ಇದೆ ಅದು ಕಮರ್ಷಿಯಲ್ ಅಂತೇಳಿ ಅದು ಯೋಜನೆ ಸಿದ್ಧ ಆಗಿದೆ. ಇದೊಂದು ಯೋಜನೆ. ಕಾಲೇಜ್ ಈಗಾಗಲೇ ಪರ್ಮಿಷನ್ ಸಿಕ್ಕಿದೆ. ಮೊದಲೇ ಮೊನ್ನೆ ಒಂದು ಲೆಟ್ರು ಬಂದಿದೆ, ಅದಕ್ಕೆ ಏನೇನೇ ನೀಲನಕ್ಷೆ ತಯಾರು ಮಾಡ್ರಿ, ಅದಕ್ಕೆ ಅಂದಾಜು ಖರ್ಚು ವೆಚ್ಚ ಎಷ್ಟಾಗುತ್ತೆ ಅಂತೇಳಿ. Medical college, main medical college, ಅದನ್ನು ಇನ್ನು ಕೆಲವೇ ದಿನಗಳು ಅದನ್ನು ಭೂಮಿ ಪೂಜೆ ನೆರವೇರಿಸ್ತಾರೆ ಸನ್ಮಾನ್ಯ ಎಚ್ ವೈ ಮೇಟಿ ಸಾಹೇಬರು. ಅದಕ್ಕೆ ಈ ರೀತಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಎಚ್ ವೈ ಮೇಟಿ ಸಾಹೇಬರು ಬಾಗಲಕೋಟೆ ನಗರ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ಕೈಗೊಂಡಿದ್ದಾರೆ.
ಬೌದ್ಧ ಪೂರ್ಣಿಮೆ ನಿಮಿತ್ತ ಹಮ್ಮಿಕೊಂಡಿರುವಂಥ ಬುದ್ಧ ಜಯಂತಿಯನ್ನು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ ಸಂಭ್ರಮ ಸಡಗರದಿಂದ ಅದ್ಧೂರಿಯಾಗಿ ಆಚರಿಸಲಾಯಿತು. ಶಾಸಕರಾದ ಜೆಟಿ ಪಾಟೀಲ್ ಅವರು ಬುದ್ಧನ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಬೀಳಗಿ ಪಟ್ಟಣದ ಪ್ರಮುಖ ವೃತ್ತದಲ್ಲಿರುವಂಥ ಅಂಬೇಡ್ಕರ್ ಪುತ್ಥಳಿಗೆ ಜೆಟಿ ಪಾಟೀಲ್ ಅವರು ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಬುದ್ಧ ಹಾಗೂ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಬೆಳೆಸಿಕೊಳ್ಳುವಂತೆ ಕರೆ ನೀಡಿದರು.
ಗಚ್ಛಾಮಿ. ದ್ವಿತೀಯಾಂಪಿ ಧರ್ಮಂ ಶರಣಂ ಗಚ್ಛಾಮಿ. ದ್ವಿತೀಯಾಂಪಿ ಸಂಘಂ ಶರಣಂ ಗಚ್ಛಾಮಿ. ತೃತೀಯಾಂಪಿ ಬುದ್ಧಂ ಶರಣಂ ಗಚ್ಛಾಮಿ. ತಥಾಗತ ಗೌತಮ್ ಬುದ್ಧ ಮಹಾರಾಜ್ ಕಿ, ತಥಾಗತ ಗೌತಮ್ ಬುದ್ಧ ಮಹಾರಾಜ್ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಪುನರುತ್ಥಾನ ಮಾಡಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.